ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ನಿನ್ನೆ ಹಾಗೆ ನಾವು ಇವತ್ತು ಕೂಡ ನಾವು ಹೊಸ ಪಾಠವನ್ನು ಕಲೀಲಿಕ್ಕಿದ್ದೇವೆ. ಅದುವೇ ಹತ್ತನೇ ತರಗತಿಯ ವಿಜ್ಞಾನ ಅಧ್ಯಾಯ ಮೂರು, ಅದರ ಲೋಹಗಳು ಮತ್ತು ಅಲೋಹಗಳು ಏನು ಕಲ್ತಿದ್ವಿ ಅದರ ಭಾಗ ಎರಡನ್ನ ಮುಂದುವರಿಸ್ತಿದ್ದೇವೆ. ಸೊ ಕಳೆದ ತರಗತಿಯಲ್ಲಿ ನಾವು ಲೋಹ ಮತ್ತು ಅಲೋಹಗಳ ಬಗೆಗಿನ ಭೌತ ಗುಣಗಳನ್ನ ಕಲ್ತಿದ್ವಿ ಅಲ್ವಾ? ಭೌತ ಗುಣಗಳಂದ್ರೇನು, ಅದಕ್ಕಿರುವ ವ್ಯತ್ಯಾಸಗಳೇನು ಅಂತ ಹೇಳಿ ಕಲ್ತಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಆ ಲೋಹ ಮತ್ತು ಅಲೋಹಗಳ ಆ ಯಾವುದನ್ನ ರಾಸಾಯನಿಕ ಗುಣಗಳನ್ನ ಕಲಿಯೋಣ. ಹಾಗಾದ್ರೆ ತಡ ಮಾಡದೆ ಶುರು ಮಾಡೋಣ ಬನ್ನಿ. ಮೊದಲಿಗೆ ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಗುಣಗಳು ಹೇಗಿರ್ತದೆ ಅಂದ್ರೆ ಯಾವ ರೀತಿ ಅದು ಇನ್ನೊಂದು ಆ ಪ್ರತಿವರ್ತಕದೊಂದಿಗೆ ವರ್ತಿಸ್ತದೆ ಅನ್ನೋದನ್ನ ನೋಡುವ. ಆಯ್ತಾ? ಕಾಣ್ತಾ ಉಂಟಲ್ಲ? ಕಾಣ್ತಾ ಉಂಟಾ? ಓಕೆ, ಸ್ವಲ್ಪ ಮೇಲೆ ಮಾಡ್ತಾನೆ, ಒಂದ್ ಸೆಕೆಂಡ್. ಕಾಣ್ತಾ ಉಂಟು. ಓಕೆ, ಹಾಗಾದ್ರೆ ಮುಂದುವರಿಸೋಣ ನೋಡಿ. ಆ ಮೊದಲಿಗೆ ಲೋಹಗಳ ರಾಸಾಯನಿಕ ಗುಣಗಳು, ಲೋಹ ಮತ್ತು ಅಲೋಹಗಳ ರಾಸಾಯನಿಕ ಗುಣಗಳು. ಸೊ ಇದ್ರಲ್ಲಿ ಲೋಹಗಳ ರಾಸಾಯನಿಕ ಗುಣಗಳನ್ನ ನಮಗೆ ಕೊಟ್ಟಿದ್ದಾರೆ. ನಾವು ಲೋಹಗಳ ರಾಸಾಯನಿಕ ಗುಣಗಳನ್ನ ಮೂರು ಪಾಯಿಂಟ್ ಎರಡು ಪಾಯಿಂಟ್ ಒಂದರಿಂದ ಮೂರು ಪಾಯಿಂಟ್ ಎರಡು ಪಾಯಿಂಟ್ ನಾಲ್ಕರವರೆಗಿನ ಭಾಗಗಳಲ್ಲಿ ಕಲಿಯುವೆವು. ಇದಕ್ಕಾಗಿ ಲೋಹಗಳ ಈ ಕೆಳಗಿನ ಮಾದರಿಗಳನ್ನು ಸಂಗ್ರಹಿಸಿ ಅಲ್ಯೂಮಿನಿಯಂ, ತಾಮ್ರ, ಕಬ್ಬಿಣ, ಸೀಸ, ಮೆಗ್ನೀಸಿಯಂ, ಸತು ಮತ್ತು ಸೋಡಿಯಂ. ಇದು ನಾವು ತರ ಶಾಲೆಯಲ್ಲಿ ಮಾಡ್ಲಿಕ್ಕೆ, ಆಯ್ತಾ, ಆಕ್ಟಿವಿಟಿ ಮಾಡಿ ಕಲೀಲಿಕ್ಕೋಸ್ಕರ ಇಷ್ಟನ್ನು ನಿಮ್ಗೆ ಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಮೊದಲಿಗೆ ಮೊದಲ ಪ್ರಕ್ರಿಯೆ ಅಂತ ಹೇಳಿದ್ರೆ ಅಥವಾ ಮೊದಲ ರಾಸಾಯನಿಕ ಗುಣ ಯಾವುದು? ಲೋಹಗಳು ಗಾಳಿಯಲ್ಲಿ ಹೇಗೆ ವರ್ತಿಸ್ತದೆ ಅಂತ ಅಂದ್ರೆ ಗಾಳಿಯಲ್ಲಿನ ವರ್ತನೆ ಹೇಗೆ ವರ್ತಿಸ್ತದೆ ಅಥವಾ ಗಾಳಿಯಲ್ಲಿ ಉರಿಸಿದಾಗ ಏನಾಗ್ತದೆ ಅನ್ನೋದನ್ನ ನೋಡ್ಲಿಕ್ಕಿದ್ದೇವೆ. ಮೆಗ್ನೀಷಿಯಂ ಅನ್ನ ಗಾಳಿಯಲ್ಲಿ ಉರಿಸಿದಾಗ ಪ್ರಕಾಶಮಾನವಾದ ಬಿಳಿ ಜ್ವಾಲೆ ಉಂಟಾಗುವುದನ್ನ ಚಟುವಟಿಕೆ ಮೂರು ಪಾಯಿಂಟ್ ಎಂಟರಲ್ಲಿ ನೀವು ನೋಡಿದ್ದೀರಿ. ಎಲ್ಲಾ ಲೋಹಗಳು ಈ ರೀತಿಯಾಗಿ ಪ್ರತಿವರ್ತಿಸುತ್ತವೆಯೇ? ಈ ಕೆಳಗಿನ ಚಟುವಟಿಕೆಗಳನ್ನ ಮಾಡುವುದರ ಮೂಲಕ ಪರೀಕ್ಷಿಸೋಣ. ಆಯ್ತಾ, ಇದನ್ನ ಹೇಳ್ತೇನೆ ನಾನು, ಓದ್ತೇನೆ ಮತ್ತೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ನಾನು. ಆಮ್, ಚಟುವಟಿಕೆ ಮೂರು ಪಾಯಿಂಟ್ ಒಂಬತ್ತು. ಈ ಕೆಳಗಿನ ಚಟುವಟಿಕೆಗೆ ಶಿಕ್ಷಕರ ಮಾರ್ಗದರ್ಶನದ ಅಗತ್ಯವಿದೆ. ವಿದ್ಯಾರ್ಥಿಗಳು ಕಣ್ಣಿನ ಸುರಕ್ಷಾ ಸಾಧನಗಳನ್ನ ಧರಿಸುವುದು ಕ್ಷೇಮಕರ. ಇಕ್ಕಳದ ಸಹಾಯದಿಂದ ಮೇಲಿನ ಯಾವುದಾದರೂ ಲೋಹದ ಚೂರನ್ನ ಹಿಡಿದುಕೊಂಡು ಬೆಂಕಿಯ ಜ್ವಾಲೆಯಲ್ಲಿ ಉರಿಸಿ. ಇದೇ ರೀತಿಯಲ್ಲಿ ಇದೇ ರೀತಿಯಾಗಿ ಇದರ ಲೋಹಗಳ ಚೂರನ್ನ ತೆಗೆದುಕೊಂಡು ಉರಿಸಿ. ಉತ್ಪನ್ನ ಉಂಟಾದರೆ ಸಂಗ್ರಹಿಸಿ. ಉತ್ಪನ್ನಗಳು ಹಾಗೂ ಲೋಹದ ಮೇಲ್ಮೈ ತಂಪಾ ತಂಪಾಗಲು ಬಿಡಿ. ಯಾವ ಲೋಹ ಸುಲಭವಾಗಿ ಉರಿಯಿತು? ಲೋಹ ಉರಿದಾಗ ಯಾವ ಬಣ್ಣದ ಜ್ವಾಲೆಯನ್ನ ನೀವು ಗಮನಿಸಿದ್ದೀರಿ? ಉರಿಸಿದ ನಂತರ ಲೋಹಗಳ ಮೇಲ್ಮೈ ಹೇಗೆ ಕಾಣುತ್ತದೆ?
ಆಕ್ಸಿಜನ್ ಜೊತೆ ಲೋಹಗಳ ಪ್ರತಿವರ್ತನೆಯ ಇಳಿಕೆಯ ಕ್ರಮದಲ್ಲಿ ಅವುಗಳನ್ನು ಜೋಡಿಸಿ ಉತ್ಪನ್ನಗಳು ನೀರಿನಲ್ಲಿ ವಿಲೀನಗೊಳ್ಳುತ್ತವೆಯೇ? ಇದನ್ನು ನಾವು ಬರಿಬೆ ಬರಿಲಿಕ್ಕಿದೆ. ಈಗ ಬಹುತೇಕ ಎಲ್ಲಾ ಲೋಹಗಳು ಆಕ್ಸಿಜನ್ನ ಜೊತೆ ಸಂಯೋಗ ಹೊಂದಿದಾಗ ಆಯಾ ಲೋಹಗಳ ಆಕ್ಸೈಡುಗಳಾಗ್ತದೆ. ಇದು ಇಂಪಾರ್ಟೆಂಟ್. ಲೋಹ ಆಕ್ಸಿಜನ್ ಒಂದಿಗೆ ಉರಿಸಿದಾಗ ಲೋಹದ ಆಕ್ಸೈಡ್ಗಳಾಗಿ ಬಿಡುಗಡೆಯಾಗ್ತದೆ. ಉದಾಹರಣೆಗೆ ತಾಮ್ರವನ್ನ ಗಾಳಿಯಲ್ಲಿ ಕಾಸಿದಾಗ ಆಕ್ಸಿಜನ್ ಜೊತೆ ಸೇರಿ ತಾಮ್ರದ ಆಕ್ಸೈಡ್ ಉಂಟಾಗುತ್ತದೆ. ಇದು ಕಪ್ಪು ಆಕ್ಸೈಡ್ ಆಯ್ತಾ. ಈಗ ಇನ್ನೊಮ್ಮೆ ಹೇಳ್ತೇನೆ ಕೇಳಿ. ಮೊದಲಿಗೆ ಗಾಳಿಯಲ್ಲಿನ ವರ್ತನೆ, ಹೇಗೆ ಇದು ಗಾಳಿಯಲ್ಲಿ ವರ್ತಿಸ್ತದೆ ಅನ್ನೋದು. ಮತ್ತೊಂದು ಕಿವಿ ಮಾತು ಏನ್ ಗೊತ್ತಾ, ಎಲ್ಲಾ ಲೋಹಗಳು ಒಂದೇ ರೀತಿಯಾಗಿ ಗಾಳಿಯಲ್ಲಿ ವರ್ತಿಸುವುದಿಲ್ಲ. ಕೆಲವೊಮ್ಮೆ ಅತಿ ಬೇಗವಾಗಿ ಅಂದ್ರೆ ವೇಗವಾಗಿ ಗಾಳಿಯಲ್ಲಿ ವರ್ತಿಸಿದ್ರೆ ಇನ್ನೂ ಕೆಲವು ಲೋಹಗಳು ಆ ವೇಗವಾಗಿ ವರ್ತಿಸುವುದಿಲ್ಲ. ಕೆಲವೊಂದು ಲೋಹಗಳು ನೀವು ಅದಕ್ಕೆ ಬೆಂಕಿ ಕೊಟ್ಟಾಗ ಅದು ಉರಿಯುವುದೇ ಇಲ್ಲ. ಉದಾಹರಣೆಗೆ ಚಿನ್ನ, ಬೆಳ್ಳಿ ಅಂತದೆಲ್ಲ ಆಯ್ತಾ. ಮತ್ತೆ ಕೆಲವನ್ನು ಕಾಸ್ಬೇಕಾದ್ರೆ ಅಂದ್ರೆ ನೀವು ಕಬ್ಬಿಣವನ್ನೆಲ್ಲ ಕಾಸ್ಬೇಕಾದ್ರೆ ತುಂಬಾ ತಾಪಮಾನಕ್ಕೆ ಅದನ್ನ ಏನ್ ಮಾಡ್ಬೇಕು, ಕಾಯಿಸ್ಬೇಕು. ಅದೆಲ್ಲ ಸಾಧ್ಯ ಇಲ್ಲ. ಅಂದ್ ಅಂದ್ರೆ ಸಾಧ್ಯ ಇಲ್ಲ ಅಂತಲ್ಲ, ಆಗ್ತದೆ, ಅದು ತುಂಬಾ ಸ್ಲೋ ಪ್ರೋಸೆಸ್, ಅಂದ್ರೆ ತುಂಬಾ ಮೆಲ್ಲ ಆಗುವಂತಹದ್ದು. ಆದ್ರೆ ಕೆಲವೊಂದು ಲೋಹಗಳು ನೀವು ಗಾಳಿಗೆ ತೆರೆದಿಟ್ಟಾಗ ಬೇಗವೇ ಏನಾಗ್ತದೆ, ಬೆಂಕಿ ಹತ್ತಿ ಉರಿದುಕೊಳ್ತದೆ ಅಥವಾ ಬೆಂಕಿ ಕೊಟ್ರೆ ಅದು ಉರಿತದೆ. ಅದಕ್ಕೆ ಈಗ ಏನಾಗ್ತದೆ ನೋಡಿ, ಎಲ್ಲಾ ಅಹ್ ಲೋಹಗಳು ಏನಾಗುದಿಲ್ಲ, ಒಂದೇ ರೀತಿಯಲ್ಲಿ ಆಕ್ಸಿಜನ್ ಒಂದಿಗೆ ಪ್ರತಿವರ್ತಿಸುವುದಿಲ್ಲ. ಇದು ನಮ್ಗೆ ಗೊತ್ತಿದೆ. ಈಗ ನಾರ್ಮಲಿ ಏನಾಗ್ತದೆ ಅಂತ ಹೇಳಿದ್ರೆ, ಲೋಹಗಳು ಆಕ್ಸಿಜನ್ ಜೊತೆ ಸಂಯೋಗ ಹೊಂದಿದಾಗ ಆಯಾ ಲೋಹಗಳ ಆಕ್ಸೈಡ್ಗಳು ಉಂಟಾಗ್ತದೆ. ನೀವು ಆ, ಪಾಠ ಮೊದಲ ಪಾಠದಲ್ಲಿ ನಾವು ಮೆಗ್ನೀಷಿಯಂ ಅನ್ನ ನಾವು ಏನ್ ಮಾಡ್ತೇವೆ, ಉರಿಸ್ತೇವೆ ಅಲ್ವಾ. ಮೆಗ್ನೀಷಿಯಂ ಅನ್ನ ಉರಿಸುವಾಗ, ಉರಿಸುವುದು ಅಂತ ಹೇಳಿದ್ರೆ ಯಾವತ್ತೂ ಆಕ್ಸಿಜನ್ ಸಹಾಯದಿಂದ ಉರಿಸುವುದು. ಬಿಳಿ ಬಣ್ಣದ ಪೌಡರ್ ಸಿಗ್ತದೆ, ಇದನ್ನ ಮೆಗ್ನೀಷಿಯಂ ಆಕ್ಸೈಡ್ ಅಂತ ಹೇಳ್ತೇವೆ ಅಲ್ವಾ. ಈ ಮೆಗ್ನೀಷಿಯಂ ಆಕ್ಸೈಡ್ ಉಂಟಾಗುದು ಯಾವುದೇ ನೀವು ಲೋಹ ಉರಿಸಿದಾಗ ಕೂಡ ಆ ಲೋಹದ ಆಕ್ಸೈಡ್ ಉಂಟಾಗ್ತದೆ. ಇದು ಜನರಲಿ ಆಗಿ ಬರುವಂತಹದ್ದು ಆಯ್ತಾ. ತಾಮ್ರವನ್ನ ಉರಿಸಿದಾಗ ತಾಮ್ರದ ಆಕ್ಸೈಡ್ ಉಂಟಾಗ್ತದೆ. ಇದು ಯಾವ ಪಾಠದಲ್ಲಿ ನಾವು ಕಲ್ತದ್ದು? ಆಕ್ಸಿಜನ್ ಇದು ಮೊದಲ ಪಾಠದಲ್ಲಿ ಅಲ್ವಾ. ಆ ಮೊದಲ ರಾಸಾಯನಿಕ ಸಮೀಕರಣಗಳು ಮತ್ತು ರಾಸಾಯನಿಕ ಕ್ರಿಯೆಗಳು ಪಾಠದಲ್ಲೇ ಕಲ್ತದ್ದು. ಆಕ್ಸಿಜನ್ ಮತ್ತು ಇದು ಎಂತ ಹೇಳ್ತಾರೆ, ಆ ಆಕ್ಸಿಡೇಷನ್ ಮತ್ತು ರಿಡಕ್ಷನ್ ಏನ್ ಕಲ್ತಿದ್ದೇವೆ ನೋಡಿ, ಅದನ್ನ ಅಲ್ವಾ. ಅದು ಆ ಡೆಫಿನೇಷನ್ ಅದೇನಿದೆ ನೋಡಿ, ಆಕ್ಸಿಡೇಷನ್ ಅಂಡ್ ರಿಡಕ್ಷನ್ ಅಂತ ಹೇಳಿ ಅದದು. ಓಕೆ, ಸೊ ತಾಮ್ರ ಕಂದು ಬಣ್ಣದ್ದಾಗಿರ್ತದೆ. ತಾಮ್ರದ ಕಂದು ಬಣ್ಣವನ್ನ ನೀವು ಉರಿಸಿದಾಗ ಅದು ಕಪ್ಪು ಬಣ್ಣಕ್ಕೆ ತಿರುಗುತ್ತದೆ. ಕಪ್ಪು ಬಣ್ಣ ಏನಂತ ಹೇಳಿದ್ರೆ ಕಾಪರ್ ಆಕ್ಸೈಡ್ ಅದು ಉಂಟಾಗುವಂತಹದ್ದು. ಅದೇ ರೀತಿ ಅಲ್ಯೂಮಿನಿಯಂ ಅನ್ನು ಉರಿಸಿದಾಗ ಅಲ್ಯೂಮಿನಿಯಂ ಆಕ್ಸೈಡ್ ಉಂಟಾಗ್ತದೆ. ಇಲ್ಲಿ ಮತ್ತೊಂದು ಸ್ವಲ್ಪ ಬೇರೆ ವಿಷಯ ಅಂತ ಹೇಳಿದ್ರೆ, ಅಂದ್ರೆ ರಿಲೇಟೆಡ್ ಕೇಳಿ, ತಾಮ್ರದ ಆಕ್ಸೈಡ್ ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆಗೆ ಹೇಗೆ ಪ್ರತಿವರ್ತಿಸುತ್ತದೆ ಎಂಬುದನ್ನು ಅಧ್ಯಾಯ ಎರಡರಿಂದ ನೆನಪಿಸಿಕೊಳ್ಳಿ. ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲೀಯವಾಗಿದೆ, ಇದು ಇಂಪಾರ್ಟೆಂಟ್ ಆಯ್ತಾ. ಲೋಹದ ಆಕ್ಸೈಡಿನ ಆ ಗುಣ ಹೇಗಿದೆ? ಇದು ಪ್ರತ್ಯಾಮ್ಲೀಯ. ಲೋಹದ ಆಕ್ಸೈಡ್ ಏನಾಗಿರ್ತದೆ? ಅದು ಪ್ರತ್ಯಾಮ್ಲೀಯ ಗುಣವನ್ನ ಹೊಂದಿದೆ. ಇದು ನಿಮ್ಗೆ ಗೊತ್ತಿರ್ಬೇಕು, ಆಯ್ತಾ? ನೀವು ಯಾವುದೇ ಲೋಹವನ್ನ ಉರಿಸಿದಾಗ ಗಾಳಿಯೊಂದಿಗೆ, ಲೋಹವನ್ನ ಗಾಳಿಯಲ್ಲಿ ಅಂದ್ರೆ ಆಕ್ಸಿಜನ್ನ ಸಹಾಯದಿಂದ ಉರಿಸಿದಾಗ ಅಲ್ಲಿ ಉಂಟಾಗುವ ಲೋಹದ ಆಕ್ಸೈಡ್ ಏನಿದೆ ನೋಡಿ, ಲೋಹದ ಆಕ್ಸೈಡ್ ಏನಿದೆ ನೋಡಿ, ಇದು ಯಾವ ಗುಣವನ್ನ ಹೊಂದಿದೆ? ಪ್ರತ್ಯಾಮ್ಲೀಯ ಗುಣವನ್ನ ಹೊಂದಿದೆ. ಪ್ರತ್ಯಾಮ್ಲೀಯ ಗುಣ ಅಂದ್ರೆ ಏನು? ಯಾವ ಬಣ್ಣ ಯಾವ ಲಿಟ್ಮಸ್ ಬಣ್ಣ ಯಾವ ಲಿಟ್ಮಸ್ ಯಾವ ಲಿಟ್ಮಸ್ ಬಣ್ಣಕ್ಕೆ ತಿರುಗುತ್ತದೆ? ಕೆಂಪು ಲಿಟ್ಮಸ್ ನೀಲಿ ಬಣ್ಣಕ್ಕೆ ತಿರುಗುತ್ತದೆ ಅಲ್ವಾ? ಕೆಂಪು ಲಿಟ್ಮಸ್ ಯಾವ ಬಣ್ಣಕ್ಕೆ ತಿರುಗುತ್ತದೆ? ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅದು ಪ್ರತ್ಯಾಮ್ಲೀಯ ಗುಣ, ಆಯ್ತಾ? ಇದು ಗೊತ್ತಿರ್ಬೇಕು. ಇನ್ನೊಂದು ಕೇಳಿ, ಕಲ್ ಇಷ್ಟು ನಾವು ಕಲ್ತಿದ್ದೇವೆ. ಆದರೆ ಅಲ್ಯೂಮಿನಿಯಂ ಆಕ್ಸೈಡ್, ಸತುವಿನ ಆಕ್ಸೈಡ್ಗಳಂತಹ ಕೆಲವು ಲೋಹದ ಆಕ್ಸೈಡ್ಗಳು ಆಮ್ಲೀಯ ಹಾಗೂ ಪ್ರತ್ಯಾಮ್ಲೀಯ ಗುಣಗಳೆರಡನ್ನೂ ಪ್ರದರ್ಶಿಸುತ್ತದೆ. ಇಂತಹ ಲೋಹದ ಆಕ್ಸೈಡ್ಗಳನ್ನು ಆಮ್ಲ ಮತ್ತು ಪ್ರತ್ಯಾಮ್ಲ ಪ್ರತ್ಯಾಮ್ಲಗಳೆರಡರ ಜೊತೆಗೂ ಪ್ರವರ್ತಿಸಿದಾಗ ಲವಣ ಮತ್ತು ನೀರನ್ನ ಉತ್ಪತ್ತಿ ಮಾಡ್ತದೆ. ಇದನ್ನ ಉಭಯವರ್ತಿ ಆಕ್ಸೈಡ್ ಎನ್ನುವರು. ಇದು ಎರಡು ಮಾರ್ಕಿಗೆ ಬರುವಂತಹ ಪ್ರಶ್ನೆ, ಆಯ್ತಾ? ಎರಡು ಮಾರ್ಕಿಗೆ ಬರ್ತದೆ. ಇದು ತುಂಬಾ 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 ಇಂಪಾರ್ಟೆಂಟ್. ಉಭಯವರ್ತಿ ಆಕ್ಸೈಡ್ಗಳೆಂದರೇನು? ಉದಾಹರಣೆ ಕೊಡಿ. ಯಾವುದು ಉದಾಹರಣೆ? ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತೆ ಸತುವಿನ ಆಕ್ಸೈಡ್, ಆಯ್ತಾ? ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತೆ ಯಾವ ಆಕ್ಸೈಡ್? ಸತುವಿನ ಆಕ್ಸೈಡ್. ಯಾವುದಕ್ಕೆ ಉದಾಹರಣೆ? ಉಭಯವರ್ತಿ ಆಕ್ಸೈಡ್ಗಳಿಗೆ ಉದಾಹರಣೆ. ಉಭಯವರ್ತಿ ಆಕ್ಸೈಡ್ಗಳೆಂದ್ರೇನು? ಈಗ ನಾವು ಲೋಹದ ಆಕ್ಸೈಡ್ಗಳು ಪ್ರತ್ಯಾಮ್ಲ ಅಂತ ಹೇಳಿ ಕಲ್ತ್ವಿ ಅಲ್ವಾ? ಆದ್ರೆ ಕೆಲವೊಂದು ಲೋಹದ ಆಕ್ಸೈಡ್ಗಳು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ನೀವು ಆ ಲೋಹದ ಆಕ್ಸೈಡ್ಗೆ, ಈ ಲೋಹದ ಆಕ್ಸೈಡ್ಗೆ ನೀವು ಆಸಿಡ್ ಹಾಕಿದಾಗ, ಅಂದ್ರೆ ಆಮ್ಲ ಹಾಕಿದಾಗ ನಮಗೆ ಸಿಗುವಂತಹದ್ದು ಲವಣ ಮತ್ತು ನೀರು. ಲವಣ ಮತ್ತು ನೀರು ಆಸಿಡ್ನೊಂದಿಗೆ ಯಾವಾಗ ಸಿಗ್ತದೆ? ಯಾವಾಗ ಪ್ರತ್ಯಾಮ್ಲ ಪ್ರವರ್ತಿಸ್ತದೆ ನೋಡಿ, ಆವಾಗ ನಮಗೆ ಲವಣ ಮತ್ತು ನೀರು ಸಿಗ್ತದೆ. ಇದನ್ನ ತಟಸ್ಥೀಕರಣ ಅಂತ ಹೇಳಿ ನಾವು ಕಲ್ತಿದ್ದೇವೆ ಅಲ್ವಾ? ತಟಸ್ಥೀಕರಣ ಕ್ರಿಯೆ ಅಂತ ಹೇಳಿ ಎರಡನೇ ಪಾಠದಲ್ಲಿ ಕಲ್ತಿದ್ದೇವೆ. ಅದೇ ರೀತಿ ಕೆಲವೊಂದು ಲೋಹದ ಆಕ್ಸೈಡ್ಗಳು ಆಮ್ಲದೊಂದಿಗೆ ಅದು ಪ್ರತ್ಯಾಮ್ಲದ ರೀತಿಯಲ್ಲಿ ವರ್ತಿಸ್ತದೆ. ಅಥವಾ ನೀವು ಇದಕ್ಕೆ ಆಮ್ಲದ ಬದಲು ಪ್ರತ್ಯಾಮ್ಲೀಯ ಹಾಕಿ, ಅಂದ್ರೆ ಎನ್ ಎ ಓ ಎಚ್ ಹಾಕಿ ನೋಡಿದ್ರೆ ಇದು ಲೋಹದ ಆಕ್ಸೈಡ್ ಆಮ್ಲ ಆಗಿ ಪ್ರವರ್ತಿಸ್ತದೆ. ಅಲ್ಲಿ ಕೂಡ ನಮ್ಗೆ ಸಿಗುವಂತಹದ್ದು ಲವಣ ಮತ್ತು ನೀರೇ, ಆಯ್ತಾ? ನೀವು ಆಮ್ಲ ಹಾಕಿದಾಗ ಅದು ಪ್ರತ್ಯಾಮ್ಲ ಆಗ್ತದೆ, ಪ್ರತ್ಯಾಮ್ಲ ಹಾಕಿದಾಗ ಇದು ಆಮ್ಲದ ರೀತಿ ವರ್ತಿಸ್ತದೆ. ಸೊ ಈ ಎರಡೂ ರೀತಿಯ ಗುಣಗಳನ್ನ ತೋರಿಸುವಂತಹ ಕೆಲವೊಂದು ಲೋಹೀಯ ಆಕ್ಸೈಡ್ಗಳನ್ನ ನಾವೇನಂತ ಕರಿತೇವೆ? ಉಭಯವರ್ತಿ ಆಕ್ಸೈಡ್ಗಳಂತ ಹೇಳ್ತೇವೆ.
ಅರ್ಥ ಆಗ್ತಾ ಉಂಟಾ ನಿಮಗೆ? ಓಕೆ, ಹೆಚ್ಚಿನ ಲೋಹದ ಆಕ್ಸೈಡ್ಗಳು ನೀರಿನಲ್ಲಿ ಕರಗುವುದಿಲ್ಲ. ಇದೊಂದು ನೆನಪಿಟ್ಕೊಳ್ಳಿ, ಹೆಚ್ಚಿನ ಲೋಹದ ಆಕ್ಸೈಡ್ಗಳು ಏನಾಗುದಿಲ್ಲ ಅಂತೆ, ನೀರಿನಲ್ಲಿ ಕರಗುವುದಿಲ್ಲ. ಇವುಗಳಲ್ಲಿ ಕೆಲವು ನೀರಿನಲ್ಲಿ ಕರಗಿ ಕ್ಷಾರಗಳನ್ನ ಉತ್ಪತ್ತಿ ಮಾಡ್ತದೆ. ಅಂದ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವೊಂದು ಲೋಹದ ಆಕ್ಸೈಡ್ಗಳು ಏನಿದೆ ನೋಡಿ, ಅದು ಪುನಃ ನೀರಿನಲ್ಲಿ ನೀವು ನೀರು ಹಾಕಿದಾಗ ಅದು ನೀರಿನಲ್ಲಿ ಕರಗಿ ಪ್ರತ್ಯಾಮ್ಲಗಳನ್ನ ಉಂಟು ಮಾಡ್ತದೆ, ಕ್ಷಾರಗಳನ್ನ, ಆಲ್ಕಲೀಸ್ ಅಂತ ಹೇಳ್ತೇವೆ, ಆಯ್ತಾ? ಕರಗಿ ಕ್ಷಾರಗಳನ್ನ ಉಂಟು ಮಾಡ್ತದೆ. ಸೋಡಿಯಂ ಆಕ್ಸೈಡ್ ಮತ್ತು ಪೊಟ್ಯಾಸಿಯಂ ಆಕ್ಸೈಡ್ಗಳು ನೀರಿನಲ್ಲಿ ಕರಗಿ ಈ ಕೆಳಗಿನಂತೆ ಕ್ಷಾರಗಳನ್ನ ಉಂಟು ಮಾಡುವಂತಹವುಗಳು, ಆಯ್ತಾ? ನೀವು ಈಗ ಮೂರು ಮೂರು ವಿಷಯ ಕಲ್ತ್ರಿ. ಒಂದು ಯಾವುದು? ಲೋಹ ಆಕ್ಸಿಜನ್ನೊಂದಿಗೆ ವರ್ತಿಸಿದಾಗ ಏನಾಗ್ತದೆ ಅಂತ. ಏನಾಗ್ತದೆ? ಲೋಹದ ಆಕ್ಸೈಡ್ ಸಿಗ್ತದೆ ನಮ್ಗೆ, ಅಲ್ವಾ? ಲೋಹದ ಆಕ್ಸೈಡ್ ಸಿಗ್ತದೆ. ಈ ಲೋಹದ ಆಕ್ಸೈಡ್ ಕೆಲವೊಮ್ಮೆ ಆಮ್ಲ ಮತ್ತು ಪ್ರತ್ಯ, ನೀವು ಆಮ್ಲ ಹಾಕಿದ್ರೆ ಈ ಲೋಹದ ಆಕ್ಸೈಡ್ಗೆ ಅದು ಪ್ರತ್ಯಾಮ್ಲದ ರೀತಿಯಲ್ಲಿ ವರ್ತಿಸ್ತದೆ, ಪ್ರತ್ಯಾಮ್ಲ ಹಾಕಿದ್ರೆ ಆಮ್ಲದ ರೀತಿಯಲ್ಲಿ ವರ್ತಿಸ್ತದೆ. ಇದನ್ನ ನಾವು ಏನಂತ ಕರಿತೇವೆ? ನಾವು ಇದನ್ನ ನಾವು ಒಂದ್ ನಿಮಿಷ, ಓಕೆ, ಇದನ್ನ ನಾವು ಏನಂತ ಕರಿತೇವೆ? ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳ್ತೇವೆ. ಈ ಕೆಲವೊಮ್ಮೆ ಏನಾಗ್ತದೆ ಅಂತ ಹೇಳಿದ್ರೆ, ಈ ಲೋಹೀಯ ಆಕ್ಸೈಡ್ಗಳು ನೀರಿನಲ್ಲಿ ಕರಗ್ತದೆ. ನೀರಿನಲ್ಲಿ ಏನಾಗ್ತದೆ? ಕರಗ್ತದೆ. ಈ ನೀರಿನಲ್ಲಿ ಕರಗಿ ಪ್ರತ್ಯಾಮ್ಲಗಳನ್ನ ಉಂಟು ಮಾಡ್ತದೆ, ಆಯ್ತಾ? ಪ್ರತ್ಯಾಮ್ಲವನ್ನು ಉಂಟು ಮಾಡ್ತದೆ. ಈ ಪ್ರತ್ಯಾಮ್ಲ ಗುಣವನ್ನು ಉಂಟು ಮಾಡುವಂತಹ ಕೆಲವೊಂದು ಲೋಹೀಯ ಆಕ್ಸೈಡ್ಗಳನ್ನ ನಾವ್ ಏನಂತ ಕರಿತೇವೆ? ಕ್ಷಾರಗಳು ಅಂತ ಕರಿತೇವೆ. ಅರ್ಥ ಆಯ್ತಾ? ಕ್ಷಾರಗಳು ಅಂತ ಹೇಳಿ ಕರಿತೇವೆ. ಉದಾಹರಣೆ ಯಾವುದು ಕ್ಷಾರಗಳಿಗೆ? ಉದಾಹರಣೆ ಯಾವುದು? ಸೋಡಿಯಂ ಮತ್ತು ಪೊಟ್ಯಾಸಿಯಂ. ಇದು ನೆನಪಿಟ್ಕೊಳ್ಬೇಕು ನೀವು, ಆಯ್ತಾ? ಯಾವುದು? ಸೋಡಿಯಂ ಮತ್ತು ಪೊಟ್ಯಾಸಿಯಂ ಅನ್ನೋದು ಕ್ಷಾರಗಳನ್ನ ಉತ್ಪತ್ತಿ ಮಾಡುವಂತಹ ಲೋಹದ ಆಕ್ಸೈಡ್ಗಳು. ಇಷ್ಟು ನಿಮಗೆ ಅರ್ಥ ಆಯಿತು. ಮುಂದಕ್ಕೆ ಹೋಗುವ ನಾವೀಗ. ಓಕೆ, ಸಾರಿ, ಇದು ಕಾಣ್ಲಿಲ್ವಾ ನಿಮಗೆ? ಓಕೆ, ಆಯ್ತಾ? ಈಗ ಎಲ್ಲಾ ಲೋಹಗಳು ಒಂದೇ ರೀತಿಯಾಗಿ ಆಕ್ಸಿಜನ್ನ ಜೊತೆ ವರ್ತಿಸುವುದಿಲ್ಲ ಎಂಬುದನ್ನ ನಾವು ಚಟುವಟಿಕೆ ಮೂರು ಪಾಯಿಂಟ್ ಒಂಬತ್ತರಲ್ಲಿ ಗಮನಿಸಿದೆವು. ಬೇರೆ ಬೇರೆ ಲೋಹಗಳು ಬೇರೆ ಬೇರೆ ರೀತಿಯಾಗಿ ಆಕ್ಸಿಜನ್ನ ಜೊತೆ ಪ್ರವರ್ತಿಸುತ್ತದೆ. ಸೋಡಿಯಂ ಮತ್ತು ಪೊಟ್ಯಾಷಿಯಂನಂತಹ ಲೋಹಗಳು ಗಾಳಿಗೆ ತೆರೆದಿಟ್ಟಾಗ ಕ್ಷಿಪ್ರವಾಗಿ ವರ್ತಿಸಿ ಬೆಂಕಿ ಹೊತ್ತಿಕೊಳ್ಳುತ್ತದೆ. ಆದ್ದರಿಂದ ಅವುಗಳನ್ನು ಸಂರಕ್ಷಿಸಿಡಲು ಮತ್ತು ಆಕಸ್ಮಿಕವಾಗಿ ಬೆಂಕಿ ಹೊತ್ತಿಕೊಳ್ಳುವುದನ್ನು ತಪ್ಪಿಸಲು ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿಡುತ್ತಾರೆ. ಯಾವುದನ್ನ? ಸೋಡಿಯಂ ಮತ್ತು ಪೊಟ್ಯಾಸಿಯಂ ಅನ್ನ ನೆನಪಿಟ್ಕೊಳ್ಳಿ. ಸೋಡಿಯಂ ಮತ್ತು ಪೊಟ್ಯಾಸಿಯಂ ಅನ್ನ ಯಾವುದ್ರಲ್ಲಿ ತೆಗೆದಿರ್ತಾರೆ? ಸಂಗ್ರಹಿಸಿರ್ತಾರೆ, ಸೀಮೆಎಣ್ಣೆಯಲ್ಲಿ ಸಂಗ್ರಹಿಸಿರ್ತಾರೆ. ಸಾಮಾನ್ಯ ಉಷ್ಣತೆಯಲ್ಲಿ ಮೆಗ್ನೀಸಿಯಂ, ಅಲ್ಯೂಮಿನಿಯಂ, ಸತು, ಸೀಸ ಇತ್ಯಾದಿ ಲೋಹಗಳ ಹೊರಪದರವು ತೆಳುವಾದ ಆಕ್ಸೈಡ್ ಪದರದಿಂದ ಮುಚ್ಚಿರುತ್ತದೆ. ಈ ಸಂರಕ್ಷಣಾತ್ಮಕ ಆಕ್ಸೈಡ್ ಪದರವು ಲೋಹವು ಇನ್ನಷ್ಟು ಉತ್ಕರ್ಷಣ ಹೊಂದುವುದನ್ನ ತಡೆಯುತ್ತದೆ.
ಆಯ್ತಾ? ಕಾಸಿದಾಗ ಕಬ್ಬಿಣವು ಉರಿಯುವುದಿಲ್ಲ, ಆದರೆ ಕಬ್ಬಿಣದ ರಜಗಳನ್ನು ಬರ್ನರ್ನ ಜ್ವಾಲೆಯ ಮೇಲೆ ಚಿಮುಕಿಸಿದಾಗ ಕ್ಷಿಪ್ರವಾಗಿ ಉರಿಯುತ್ತದೆ. ತಾಮ್ರವು ಉರಿಯುವುದಿಲ್ಲ, ಆದರೆ ಬಿಸಿಯಾದ ಲೋಹದ ಮೇಲ್ಮೈಗೆ ಕಪ್ಪನೆಯ ತಾಮ್ರದ ಆಕ್ಸೈಡ್ ಪದರವಾಗಿ ಲೇಪನಗೊಳ್ಳುವುದು. ಬೆಳ್ಳಿ ಮತ್ತು ಚಿನ್ನ ಹೆಚ್ಚಿನ ಉಷ್ಣತೆಯಲ್ಲೂ ಆಕ್ಸಿಜನ್ನ ಜೊತೆಗೆ ಏನಾಗುವುದಿಲ್ಲ, ಪ್ರತಿವರ್ತಿಸುವುದಿಲ್ಲ. ಆಯ್ತಾ? ಈಗ ಇನ್ನೊಂದು ಹೇಳ್ತೇನೆ, ಮತ್ತೆ ನಾವು ಅದನ್ನು ರೀಕಾಲ್ ಮಾಡುವ. ಅಲ್ಯೂಮಿನಿಯಂನ ಮೇಲೆ ದಪ್ಪ ಆಕ್ಸೈಡ್ ಪದರವನ್ನ ಉಂಟು ಮಾಡುವ ಕ್ರಿಯೆಗೆ ಆನೋಡೀಕರಣ ಎನ್ನುವರು. ಆನೋಡೀಕರಣ ಎಂದರೇನು ಅಂತ ಹೇಳಿ ಪ್ರಶ್ನೆ ಬರ್ತದೆ, ಇಂಪಾರ್ಟೆಂಟ್. ಆಯ್ತಾ? Okay, once again it is important. Aluminium ಅನ್ನು ಗಾಳಿಗೆ ತೆರೆದಿಟ್ಟಾಗ ತೆಳುವಾದ ಆಕ್ಸೈಡ್ ಪದರ ಉಂಟಾಗುತ್ತದೆ. ಈ ಅಲ್ಯೂಮಿನಿಯಂ ಆಕ್ಸೈಡ್ ಪದರವು ಅಲ್ಯೂಮಿನಿಯಂ ಮತ್ತಷ್ಟು ನಶಿಸುವುದನ್ನು ತಪ್ಪಿಸುತ್ತದೆ. ಆಕ್ಸೈಡ್ ಪದರವು ದಪ್ಪ ಮಾಡುವುದರ ಮೂಲಕ ನಿರೋಧಕ ಶಕ್ತಿಯನ್ನು ಹೆಚ್ಚಿಸಬಹುದು. ಆನೋಡೀಕರಣ ಕ್ರಿಯೆಯಲ್ಲಿ ಶುದ್ಧ ಅಲ್ಯೂಮಿನಿಯಂ ವಸ್ತು ಧನ ಸಂಗ್ರಹವಾಗಿರುತ್ತದೆ, ಧನಾಗ್ರವಾಗಿರುತ್ತದೆ ಮತ್ತು ಸಾರರಿಕ್ತ ಗಂಧಕಾಮ್ಲವನ್ನು ವಿದ್ಯುತ್ ವಿಭಜನೀಯವಾಗಿ ಬಳಸುವರು. ಧನಾಗ್ರದಲ್ಲಿ ಬಿಡುಗಡೆಯಾದ ಆಕ್ಸಿಜನ್ ಅನಿಲವು ಅಲ್ಯೂಮಿನಿಯಂ ಮೇಲೆ ಪ್ರತಿವರ್ತಿಸಿ ದಪ್ಪನೆಯ ಆಕ್ಸೈಡ್ ಪದರವನ್ನು ಉಂಟು ಮಾಡುತ್ತದೆ. ಅಲ್ಯೂಮಿನಿಯಂ ವಸ್ತುಗಳಿಗೆ ಆಕರ್ಷಕ ರೂಪ ಕೊಡಲು ಈ ಆಕ್ಸೈಡ್ ಪದರಕ್ಕೆ ಸುಲಭವಾಗಿ ಬಣ್ಣಗಳನ್ನ ಏನ್ ಮಾಡ್ತಾರೆ, ಕೊಡ್ತಾರೆ. ಈಗ ನಾನು ನಿಮ್ಗೆ ತೋರಿಸ್ತೇನೆ, ಒಂದ್ ನಿಮಿಷ. ಇಲ್ಲಿ ನೋಡಿ, ಇದು ನಾವು ಮೊನ್ನೆ ಕಲ್ತದ್ದು. ಇದು ಮೆಗ್ನೀಷಿಯಂ ಅನ್ನ ಉರಿಸುವುದು ಗಾಳಿಯಲ್ಲಿ. ಅಂದ್ರೆ ಉರಿಸಿದಾಗ ನೋಡಿ ಇದರ ಬೆಂಕಿಯ ಬಣ್ಣ ನೋಡಿ, ಬಿಳಿ ಬಣ್ಣ ಇರ್ತದೆ ಅಲ್ವಾ? ಬಿಳಿ ಬಣ್ಣದ ಜ್ವಾಲೆ ನಮ್ಗೆ ಉಂಟಾಗ್ತದೆ. ಆದ್ರೆ ಎಲ್ಲಾ ಲೋಹಗಳನ್ನ ಉಂಟು ಅಂದ್ರೆ ಬಿಸಿ ಮಾಡಿದಾಗ ಒಂದೇ ಬಣ್ಣದ ಜ್ವಾಲೆ ಉಂಟು ಮಾಡುವುದಿಲ್ಲ, ಆಯ್ತಾ? ಅದು ಅದಕ್ಕದಕ್ಕೆ ಸಂಬಂಧಪಟ್ಟಂತಹದ್ದು. ಇದು ಆ ಬಿಳಿ ಬಣ್ಣದ ಪೌಡರ್ ಇಲ್ಲಿ ನಿಮ್ಗೆ ಕಾಣ್ತಾ ಉಂಟಾ? ಇದು ಮೆಗ್ನೀಷಿಯಂನ ಆಕ್ಸೈಡ್, ಮೆಗ್ನೀಸಿಯಂನ ಮೆಗ್ನೀಷಿಯಂನ ಆಕ್ಸೈಡ್, ಆಯ್ತಾ? ಈ ಮೆಗ್ನೀಷಿಯಂನ ಆಕ್ಸೈಡ್ ಯಾವ ಒಂದು ಗುಣವನ್ನ ಹೊಂದಿದೆ? ಇದು ಪ್ರತ್ಯಾಮ್ಲೀಯ ಗುಣವನ್ನ ಹೊಂದಿದೆ. ಎಲ್ಲಾ ಲೋಹದ ಆಕ್ಸೈಡ್ಗಳು ಯಾವ ಗುಣವನ್ನ ಹೊಂದಿರ್ತದೆ? ಪ್ರತ್ಯಾಮ್ಲೀಯ ಗುಣವನ್ನ ಹೊಂದಿರ್ತದೆ. ಇದು ಕೆಲವೊಮ್ಮೆ ನೀರಿನಲ್ಲಿ ಕರಗಿದಾಗ, ಅಂದ್ರೆ ಲೋಹದ ಆಕ್ಸೈಡ್ ಏನಿದೆ ನೋಡಿ, ಇನ್ನೊಮ್ಮೆ ನಾನು ಬೈ ಹಾರ್ಟ್ ಮಾಡಿಸ್ತಾ ಇದ್ದೇನೆ ನಿಮ್ಗೆ. ಲೋಹದ ಆಕ್ಸೈಡ್ಗಳು ಕೆಲವೊಮ್ಮೆ ನೀರಿನಲ್ಲಿ ವರ್ತಿಸಿದಾಗ ಕ್ಷಾರೀಯ ಗುಣವನ್ನ ಕೊಡ್ತದೆ. ಅಂದ್ರೆ ಕ್ಷಾರೀಯ ಕ್ಷಾರೀಯ ಗುಣವನ್ನ ತೋರಿಸ್ತದೆ, ಅಂದ್ರೆ ಪ್ರತ್ಯಾಮ್ಲೀಯ ಗುಣವನ್ನ ಅದು ತೋರಿಸ್ತದೆ, ಆಯ್ತಾ? ಅಥವಾ ಪ್ರತ್ಯಾಮ್ಲವನ್ನ ಉಂಟು ಮಾಡ್ತದೆ. ಸೊ ಇದನ್ನ ಏನಂತ ಹೇಳ್ತಾರೆ? ಕ್ಷಾರೀಯ ಲೋಹಗಳು ಅಂತ ಹೇಳ್ತಾರೆ, ಆಯ್ತಾ? ಆ ಉದಾಹರಣೆ ಇದಕ್ಕೆ ಕ್ಷಾರೀಯ ಗುಣವನ್ನ ಉಂಟು ಮಾಡುವುದು ಯಾವುದೆಲ್ಲ? ಮೆಗ್ನಿ ಸೋಡಿಯಂ ಮತ್ತೆ ಪೊಟ್ಯಾಸಿಯಂ, ಆಯ್ತಾ? ಸೋಡಿಯಂ ಮತ್ತೆ ಪೊಟ್ಯಾಸಿಯಂ. ಕೆಲವೊಂದು ಲೋಹದ ಆಕ್ಸೈಡ್ಗಳು ಏನಾಗ್ತದೆ? ಕೆಲವೊಂದು ಲೋಹದ ಆಕ್ಸೈಡ್ಗಳು ಅದು ಆಮ್ಲದಲ್ಲಿ ಪ್ರತ್ಯಾಮ್ಲೀಯವಾಗಿ ವರ್ತಿಸ್ತದೆ. ಆಮ್ಲ ಹಾಗೂ ಪ್ರತ್ಯಾಮ್ಲ ಎರಡರಲ್ಲೂ ಕೂಡ ಪ್ರವರ್ತಿಸಿ ಆಯ್ತಾ? ಇದು ಹೀಗೆ ಬರೀಲಿಕ್ಕಿಲ್ಲ. ಪ್ರವರ್ತಿಸಿ ಲವಣ ಮತ್ತು ನೀರನ್ನ ಬಿಡುಗಡೆ ಮಾಡ್ತದೆ. ನೀವು ಆಮ್ಲಕ್ಕೆ ಹಾಕಿದ್ರೆ ಅದು ಪ್ರತ್ಯಾಮ್ಲದ ರೀತಿ ವರ್ತಿಸ್ತದೆ, ಪ್ರತ್ಯಾಮ್ಲಕ್ಕೆ ಹಾಕಿದ್ರೆ ಆಮ್ಲದ ರೀತಿ ವರ್ತಿಸ್ತದೆ. ಇದನ್ನ ನಾವ್ ಏನಂತ ಹೇಳ್ತೇವೆ? ಉಭಯವರ್ತಿ ಉಭಯವರ್ತಿ ಆಕ್ಸೈಡ್ಗಳು ಅಂತ ಹೇಳ್ತೇವೆ. ಏನಂತ ಹೇಳ್ತೇವೆ? ಉಭಯವರ್ತಿ ಆಕ್ಸೈಡ್ಗಳು. ಇದಕ್ಕೆ ಉದಾಹರಣೆ ಯಾವುದು? ಅಲ್ಯೂಮಿನಿಯಂ ಆಕ್ಸೈಡ್ ಮತ್ತೆ ಜಿಂಕ್ ಆಕ್ಸೈಡ್, ಸತುವಿನ ಆಕ್ಸೈಡ್. ಆಯ್ತಾ? ಜಿಂಕ್ ಆಕ್ಸೈಡ್ ಮತ್ತೆ ಸತುವಿನ ಆಕ್ಸೈಡ್ ಇದಕ್ಕೆ ಉದಾಹರಣೆಯಾಗಿದೆ. ಈಗ ನಾನು ನಿಮ್ಗೆ ಆನೋಡೀಕರಣ ಅಂದ್ರೆ ಏನು ಅಂತ ಹೇಳಿ ತೋರಿಸ್ತೇನೆ. ಕೆಲವೊಮ್ಮೆ ಆನೋಡೀಕರಣ ಅಂತ ಹೇಳಿದ್ರೆ ಅದು ಆಕ್ಸಿಜನ್ ಒಂದಿಗೆ ವರ್ತಿಸಿ ಅದರ ಮೇಲೆ ಒಂದು ದಪ್ಪ ಪದರವನ್ನ ಉಂಟು ಮಾಡ್ತದೆ. ಇದು ಒಂದು ರಕ್ಷಾ ಕವಚ ಅಂತಲೇ ಹೇಳ್ಬಹುದು. ಇಲ್ಲಿ ನೋಡಿ, ನಿಮ್ಗೆ ಮೊದಲ ಚಿತ್ರ ಕಾಣ್ತಾ ಇರಬಹುದು ಅಲ್ವಾ? ಆನೋಡ್ ಆನೋಡೀಕರಣ ಅಂತ. ಆನೋಡ್ನಿಂದ ಆಕ್ಸಿಜನ್ ಎಲ್ಲ ಹೋಗಿ ಕ್ಯಾಥೋಡ್ಗೆ, ಕ್ಯಾಥೋಡ್ಗೆ ಏನ್ ಮಾಡಿದ್ದಾರೆ ಅವರು? ಅಲ್ಯೂಮಿನಿಯಂ ಇಲ್ಲಿ ತಕೊಂಡಿದ್ದಾರೆ, ಅಲ್ಯೂಮಿನಿಯಂ ಅನ್ನ ತಕೊಂಡಿದ್ದಾರೆ. ಅಲ್ಯೂಮಿನಿಯಂನ ಹೋಗಿ ಆಕ್ಸಿಜನ್ ಹೋಗಿ ಅದರ ಮೇಲೆ ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನು ಒಂದು ದಪ್ಪ ಪದರವನ್ನ ಉಂಟು ಮಾಡ್ತದೆ. ಈ ದಪ್ಪ ಪದರ ಏನ್ ಮಾಡ್ತದೆ ಗೊತ್ತುಂಟಾ? ಅಲ್ಯೂಮಿನಿಯಂ ಆಕ್ಸೈಡ್, ನಾನು ಇದ್ರ ಹೀಗೆ ಬರಿತೇನೆ, ಸಿಂಬಲ್ ಆಗಿ ಬರಿತೇನೆ. ಅಲ್ಯೂಮಿನಿಯಂ ಆಕ್ಸೈಡ್ ಅನ್ನೋ ದಪ್ಪ ಪದರ ಉಂಟು ಮಾಡ್ತದಲ್ವಾ? ಈ ದಪ್ಪ ಪದರದ ಕೆಲಸ ಏನು ಗೊತ್ತಾ? ಅದ್ರ ಒಳಗಿರುವ ಅಲ್ಯೂಮಿನಿಯಂ, ಈಗ ಒಂದಿದು ಪಾತ್ರೆ ಅಂತ ತಿಳ್ಕೊಳ್ಳಿ, ಆಯ್ತಾ? ಇದ್ರ ಮೇಲೆ ನೀವು ಅನೋಡೀಕರಣ ಮಾಡ್ತಾ ಇದ್ರೆ ಅಂದ್ರೆ ಇಲ್ಲೊಂದು ಪದರ ಉಂಟಾಯ್ತು, ಇದ್ರ ಹೊರಗಡೆ ಎಲ್ಲ ಈ ಪದರ ಉಂಟಾಯ್ತು. ಈ ಪದರ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಅಲ್ಯೂಮಿನಿಯಂ ಅನ್ನ ರಕ್ಷಿಸ್ತಾ ಇರ್ತದೆ ಒಳಗಿನಿಂದ. ಒಳಗೆ ಅಲ್ಯೂಮಿನಿಯಂ ಹಾಗೇ ಇರ್ತದೆ. ಈ ಪದರಕ್ಕೆ ನೀವು ಇದನ್ನ ಬಿಸಿಗೆ ಇಟ್ಟಾಗ ಇಲ್ಲೇ ಬಿಸಿ ಆಗುದು, ಈ ಪದರವೇ ಬಿಸಿ ಆಗ್ತಾ ಇರ್ತದೆ. ಈಗ ಬಿಸಿಗಿಟ್ಟಾಗ ಈ ಪದರವೇ ಬಿಸಿ ಆಗುದು ಹೊರತು ಒಳಗಿನ ಅಲ್ಯೂಮಿನಿಯಂ ಹಾಗೇ ಇರ್ತದೆ, ಅದನ್ನ ರಕ್ಷಣೆ ಕೊಡ್ತಾ ಇರ್ತದೆ. ಸೊ ಇಂಥದ್ದು ಮಾಡುದ್ರಿಂದ ಅಲ್ಯೂಮಿನಿಯಂ ಪಾತ್ರೆಗಳು ತುಂಬಾ ವರ್ಷದವರೆಗೆ ಏನ್ ಬರ್ತದೆ, ಇದು ಬಾಳಿಕೆ ಬರ್ತದೆ, ಆಯ್ತಾ? ಒಂದು ಅದು. ಮತ್ತೆ ಅದಕ್ಕೆ ನಿಮ್ಗೆ ಅದನ್ನ ಆಕರ್ಷಕವಾಗಿಸ್ಬೇಕಾದ್ರೆ, ಅದಕ್ಕೆ ಬಣ್ಣ ಕೊಡ್ಬೇಕಾದ್ರೆ ಆನೋಡೀಕರಣ ಮಾಡಿದ್ರೆ ಅದು ಸುಲಭವಾಗಿ ಏನಾಗ್ತದೆ, ಅದಕ್ಕೆ ಬಣ್ಣ ಹಿಡಿತದೆ. ಇಲ್ಲದಿದ್ರೆ ಅಲ್ಯೂಮಿನಿಯಂಗೆ ಬಣ್ಣ ಹಿಡಿಯುವುದಿಲ್ಲ. ಸೊ ಅದು ಬೇಗ ನೀವು ತೊಳೆದಾಗ ಹೋಗ್ತದೆ. ಇದು ಹೋಗ್ತದೆ, ತುಂಬಾ ಸಮಯ ಬರ್ತದಂತಲ್ಲ, ಬಟ್ ಅದಕ್ಕೆ ಆಕರ್ಷಕವಾಗಿ ಕಾಣ್ಲಿಕ್ಕೆ ಆ, ಗಾಡಿಯಲ್ಲೆಲ್ಲ ಕೆಲವೊಮ್ಮೆ ಕೆಲವೊಂದು ಇದಿರ್ತದಲ್ವಾ, ಸೊ ಮಷೀನ್ ಇದೆಲ್ಲ, ಸೊ ಅಂತಹದಕ್ಕೆಲ್ಲ ಬಣ್ಣ ಕೊಡ್ಲಿಕ್ಕೆ ಕೂಡ ಇದನ್ನ ಆನೋಡೀಕರಣವನ್ನ ಉಪಯೋಗ ಮಾಡ್ತಾರೆ. ಇದು ಇಷ್ಟು ನಾವೇನ್ ಕಲ್ತ್ವಿ, ಇದು ಯಾವುದು ಲೋಹಗಳು ಗಾಳಿಯಲ್ಲಿನ ವರ್ತನೆ ಹೇಗೆ ಅನ್ನೋದನ್ನ ನಾವು ಏನ್ ಮಾಡಿದ್ವಿ, ಇಷ್ಟರ ತನಕ ಕಲ್ತ್ವಿ ಅಲ್ವಾ? ಈಗ ಮುಂದಕ್ಕೆ ಹೋಗೋಣ.
ಚಟುವಟಿಕೆ ಮೂರು ಪಾಯಿಂಟ್ ಒಂಬತ್ತನ್ನ ಮಾಡಿದ ನಂತರ ಇಲ್ಲಿ ತೆಗೆದುಕೊಂಡ ಲೋಹಗಳಲ್ಲಿ ಸೋಡಿಯಂ ಅತಿ ಹೆಚ್ಚು ಕ್ರಿಯಾಶೀಲ ಲೋಹ ಎಂಬುದನ್ನು ಗಮನಿಸಿರುವಿರಿ. ಮೆಗ್ನೀಷಿಯಂ ತಕ್ಷಣ ಪ್ರತಿಕ್ರಿಯಿಸದಿರುವುದು ಇದರ ಕ್ರಿಯಾಶೀಲತೆಯು ಸೋಡಿಯಂಗಿಂತ ಕಡಿಮೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಆಕ್ಸಿಜನ್ನ ಜೊತೆಗೆ ಉರಿಯುವಿಕೆಯು ಸತು, ಕಬ್ಬಿಣ, ತಾಮ್ರ ಮತ್ತು ಸೀಸದ ಕ್ರಿಯಾಶೀಲತೆಯನ್ನು ನಿರ್ಧರಿಸಲು ಸಹಾಯಕವಾಗುವುದಿಲ್ಲ. ಈ ಲೋಹಗಳ ಕ್ರಿಯಾಶೀಲತೆಯ ಶ್ರೇಣಿಯ ಬಗ್ಗೆ ಅಂತಿಮ ತೀರ್ಮಾನಕ್ಕೆ ಬರಲು ಇನ್ನೂ ಕೆಲವು ಪ್ರತಿವರ್ತನೆಗಳನ್ನ ನಾವು ನೋಡೋಣ. ಅಂದ್ರೆ ನಾವು ಕ್ರಿಯಾಶೀಲತೆಯ ಬಗ್ಗೆ ಮಾತಾಡ್ತೇವೆ, ಆ ಕ್ರಿಯಾಶೀಲತೆಯ ಬಗ್ಗೆ ನಾವು ಯಾವಾಗ ಮಾತಾಡ್ತೇವೆ ಹೇಗೆ ಅಂತ ಹೇಳ್ತೇನೆ, ಅಂದ್ರೆ ಈಗಲೇ ಬೇಡ. ಕ್ರಿಯಾಶೀಲ ಅಂತ ಹೇಳಿದ್ರೆ ಅದು ಎಷ್ಟು ಫಾಸ್ಟ್ ಆಗಿ ಯಾವುದ್ರ ಜೊತೆ ವರ್ತಿಸ್ತದೆ, ಆಕ್ಸಿಜನ್ನ ಜೊತೆಯ, ಅಥವಾ ನೀವು ಯಾವುದಕ್ಕೆ ಅದನ್ನ ಹಾಕ್ತೀರಿ, ನೀರಿನ ಜೊತೆಯ, ಅಥವಾ ಬೇರೆ ಒಂದು ಲೋಹದ ಜೊತೆಯ, ಅಥವಾ ಬಿಸಿ ಮಾಡಿದಾಗ ಏನೋ ಒಂದು ನೀವೇನೋ ಒಂದು ರಾಸಾಯನಿಕ ಸಮೀ ರಾಸಾಯನಿಕ ಕ್ರಿಯೆ ನಡೆಸಬೇಕಾದ್ರೆ ಎಷ್ಟು ಬೇಗ ಪ್ರತಿವರ್ತಿಸ್ತದೆ ನೋಡಿ, ಅದ್ರ ಮೇಲೆಗೆ ಅದರ ಕ್ರಿಯಾಶೀಲತೆಯನ್ನ ನಾವು ಡಿಸೈಡ್ ಮಾಡುವಂತಹದ್ದು, ಆಯ್ತಾ? ಸೊ ಹಾಗಾದ್ರೆ ಇದ್ರ ಡಿಸೈಡ್ ಮಾಡ್ಲಿಕ್ಕೆ ನಾವು ಏನು ಅಂತ ಹೇಳಿದ್ರೆ ಖಾಲಿ ಒಂದು ಪ್ರತಿಕ್ರಿಯೆಯನ್ನ ನೋಡಿ ನಮ್ಗೆ ಅದ್ರನ್ನ ಡಿಸಿಷನ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆಯ್ತಾ? ಈಗ ನೆಕ್ಸ್ಟ್ ಇನ್ನೊಂದು ರಾಸಾಯನಿಕ ಸಮೀಕರಣ ಅಂತ ಹೇಳಿದ್ರೆ ಅಥವಾ ರಾಸಾಯನಿಕ ಕ್ರಿಯೆ ಅಂತ ಹೇಳಿದ್ರೆ ಲೋಹಗಳು ನೀರಿನ ಜೊತೆಗೆ ಹೇಗೆ ವರ್ತಿಸ್ತದೆ ಅನ್ನೋದು, ಆಯ್ತಾ? ಲೋಹಗಳು ನೀರಿನ ಜೊತೆಗೆ ಹೇಗೆ ವರ್ತಿಸ್ತದೆ, ಚಟುವಟಿಕೆ ಮೂರು ಪಾಯಿಂಟ್ ಒಂದು ಸೊನ್ನೆ. ಈ ಚಟುವಟಿಕೆ ಶಿಕ್ಷಕರ ಮಾರ್ಗದರ್ಶನದ ಸಹಾಯ ಇದೆ ಇದಕ್ಕೆ ಕೂಡ. ಚಟುವಟಿಕೆ ಮೂರು ಪಾಯಿಂಟ್ ಒಂಬತ್ತರಲ್ಲಿ ತೆಗೆದುಕೊಂಡ ಲೋಹಗಳ ಚೂರುಗಳನ್ನೇ ತೆಗೆದುಕೊಳ್ಳಿ. ಈ ಲೋಹಗಳ ಸಣ್ಣ ಚೂರುಗಳನ್ನ ಅರ್ಧ ಭಾಗದಷ್ಟು ತಣ್ಣೀರು ತುಂಬಿರುವ ಪ್ರತ್ಯೇಕ ಬೀಕರುಗಳ ಒಳಗೆ ಹಾಕಿ. ಯಾವ ಲೋಹ ತಣ್ಣ ತಣ್ಣೀರಿನ ಜೊತೆ ಪ್ರತಿವರ್ತಿಸಿದೆ, ಅವು ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸುವ ಆಧಾರದ ಮೇಲೆ ಅವುಗಳ ಏರಿಕೆ ಕ್ರಮದಲ್ಲಿ ಜೋಡಿಸಿ. ನೀರಿನ ಮೇಲೆ ಹಾಕಿದಾಗ ಯಾವುದಾದರೂ ಲೋಹ ಬೆಂಕಿ ಉತ್ಪತ್ತಿ ಮಾಡಿದೆಯೇ? ಯಾವುದಾದರೂ ಲೋಹ ಸ್ವಲ್ಪ ಸಮಯದ ನಂತರ ತೇಲಲು ಪ್ರಾರಂಭಿಸಿದೆ? ತಣ್ಣೀರಿನ ಜೊತೆ ವರ್ತಿಸದ ಲೋಹಗಳ ಚೂರುಗಳನ್ನ ಅರ್ಧ ಭಾಗದಷ್ಟು ಬಿಸಿ ನೀರಿನ ತುಂಬಿದ ಬೀಕರ್ನೊಳಗೆ ಹಾಕಿ. ಯಾವ ಲೋಹಗಳು ಬಿಸಿ ನೀರಿನ ಜೊತೆಗೆ ವರ್ತಿಸುವುದಿಲ್ಲವೋ ಅವುಗಳನ್ನ ಮೂರು ಪಾಯಿಂಟ್ ಮೂರರಲ್ಲಿ ತೋರಿಸಿರುವಂತೆ ಸಲಕರಣೆಗಳನ್ನ ಜೋಡಿಸಿ. ಹಬೆಯ ಜೊತೆ ಅವುಗಳ ಪ್ರತಿವರ್ತನೆಯನ್ನ ಗಮನಿಸಿ. ಯಾವ ಲೋಹಗಳು ಹಬೆಯೊಂದಿಗೆ ವರ್ತಿಸುವುದಿಲ್ಲ? ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸುವುದರ ಆಧಾರದ ಮೇಲೆ ಅವುಗಳನ್ನ ಇಳಿಕೆ ಕ್ರಮದಲ್ಲಿ ಬರೆಯಿರಿ. ನೀವೀಗ ಮಾಡ್ಲಿಕ್ಕೆ ಇಲ್ಲಿ ಆಕ್ಟಿವಿಟಿ ಏನಂತ ಹೇಳಿದ್ರೆ, ನೀವು ಕೆಲವೊಂದು ಲೋಹಗಳನ್ನ ತೆಗೆದುಕೊಂಡಿರ್ತೀರ. ಮೊದಲಿಗೆ ಅವ್ರು ಹೇಗೆ ಯಾವುದೆಲ್ಲ ಲೋಹ ಹೇಳಿದ್ದಾರೆ ನೋಡಿ ಅದನ್ನ, ಆಯ್ತಾ? ಅದನ್ನ ಮಾಡಿದ ನಂತರ ನೀವು ಮೊದಲಿಗೆ ತಣ್ಣೀರಿಗೆ ಹಾಕಿ ನೋಡ್ಬೇಕು. ಅನಂತರ ಅದನ್ನ ಯಾವುದು ಬೇಗ ರಿಯಾಕ್ಟ್ ಮಾಡ್ತದೆ ಅದ್ರ ಹೆಸರನ್ನ ಅಂದ್ರೆ ಏರಿಕೆ ಕ್ರಮದಲ್ಲಿ ಬರಿತಾ ಹೋಗ್ಬೇಕು, ಇಳಿಕೆ ಕ್ರಮದಲ್ಲಿ ಅಲ್ವಾ? ಅನಂತರ ಯಾವುದು ಸ್ವಲ್ಪ ಸ್ಲೋ ಆಗಿ ರಿಯಾಕ್ಟ್ ಮಾಡಿದ್ದು, ಕೆಲವೊಂದು ರಿಯಾಕ್ಟೇ ಮಾಡ್ಲಿಲ್ಲ, ಅನಂತರ ಅದನ್ನ ಯಾವುದು ರಿಯಾಕ್ಟ್ ಮಾಡ್ಲಿಲ್ಲ, ಅದನ್ನ ಬಿಸಿ ನೀರಿಗೆ ಹಾಕಿ ನೋಡಿ, ಈಗ ಅದು ರಿಯಾಕ್ಟ್ ಮಾಡ್ತದ ಅಂದ್ರೆ ಪ್ರತಿವರ್ತಿಸ್ತದ ಬಿಸಿ ನೀರಲ್ಲಿ ಅಂತ ಹೇಳಿ ನೋಡ್ಬೇಕು. ಆ ಆದ್ರೆ ಅದನ್ನ ಬರೆಯುವಂತಹದ್ದು. ಬಿಸಿ ನೀರಲ್ಲಿ ಕೂಡ ಪ್ರತಿವರ್ತಿಸದಿದ್ದಾಗ ಅದನ್ನ ಹಬೆ, ಹಬೆ ಅಂತ ಹೇಳಿದ್ರೆ ಏನು, ಬಿಸಿ ಶಾಖ, ನಾವು ಬಿಸಿ ನೀರು ಬಿಸಿ ಮಾಡುವಾಗ ಅದರ ಶಾಖ ಉತ್ಪತ್ತಿ ಆಗ್ತದಲ್ಲ, ಆ ಶಾಖದಲ್ಲಿ ಏನಾದ್ರೂ ರಿಯಾಕ್ಟ್ ಮಾಡ್ತದಾ ಅನ್ನೋದನ್ನ ನೋಡ್ಬೇಕು. ಅದನ್ನ ಹಬೆಯಲ್ಲಿ ನೋಡ್ಲಿಕ್ಕೆ ಈ ರೀತಿ ಸೆಟಪ್ ಮಾಡ್ಬೇಕು. ಇದು ಇಂಪಾರ್ಟೆಂಟ್ ಚಿತ್ರ, ಆಯ್ತಾ? ಇದು ಚಿತ್ರ ತುಂಬಾ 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 ಇಂಪಾರ್ಟೆಂಟ್, I M P ಅಂತ ಹೇಳಿ ಬರ್ದಿದ್ದೇನೆ ನಾನು, ಇಂಪಾರ್ಟೆಂಟ್ ಆಯ್ತಾ. ಇದು ಬರ್ತದೆ. ಬಿಸಿ ನೀರು ಹಬೆ ಅಂದ್ರೆ ಇಲ್ಲಿ ನೋಡಿ ಬಿಸಿ ಮಾಡ್ತಾ ಇದ್ದೀರಿ, ಅದ್ರ ಹಬೆ ಉಂಟಾಗ್ತದೆ, ಆ ಹಬೆಯಿಂದ ಏನಾದ್ರೂ ರಿಯಾಕ್ಷನ್ ಆಗ್ತದಾ ಅಂತ ಹೇಳಿ, ಅಂದ್ರೆ ಪ್ರತಿಕ್ರಿಯೆ ನಡೀತದಾ ಅನ್ನೋದನ್ನ ನೋಡ್ಲಿಕ್ಕೆ, ಆಯ್ತಾ. ಇಷ್ಟಾದ ನಂತರ ಈಗ ನಾವು ಜನರಲೈಸ್ ಆಗುವ ಅಂದ್ರೆ ಕಾನ್ಸೆಪ್ಟಿಗೆ ಬರೋಣ. ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸಿದಾಗ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲವನ್ನ ಬಿಡುಗಡೆ ಮಾಡ್ತದೆ. ಯಾ ಏನ್ ಬಿಡುಗಡೆ ಮಾಡ್ತದೆ? ಲೋಹದ ಆಕ್ಸೈಡ್ ಉಂಟಾಗ್ತದೆ ಮತ್ತೆ ಹೈಡ್ರೋಜನ್ ಅನಿಲ ಉಂಟಾಗ್ತದೆ, ಆಯ್ತಾ. ಲೋಹದ ಆಕ್ಸೈಡ್ಗಳು ಪುನಃ ನೀರಿನಲ್ಲಿ ಕರಗಿ ಲೋಹದ ಹೈಡ್ರಾಕ್ಸೈಡ್ಗಳಾಗ್ತದೆ. ಆದರೆ ಎಲ್ಲಾ ಲೋಹಗಳು ನೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ. ಜನರಲ್ ಆಗಿ ಏನಾಗ್ತದೆ, ನೀವು ನೀರಿಗೆ ಒಂದು ಲೋಹ ಹಾಕಿದಾಗ ಅದು ಮೊದಲಿಗೆ ಉಂಟಾಗುವುದು ಲೋಹದ ಆಕ್ಸೈಡ್, ಅದರೊಟ್ಟಿಗೆ ಬಿಡುಗಡೆ ಆಗುವುದು ಯಾವ ಅನಿಲ? ಹೈಡ್ರೋಜನ್ ಅನಿಲ ಬಿಡುಗಡೆ ಆಗ್ತದೆ, ಆಯ್ತಾ. ಅನಂತರ ಈ ಲೋಹದ ಆಕ್ಸೈಡ್ ನೀರಿನಲ್ಲಿ ಪುನಃ ಕರಗಿ ಲೋಹದ ಹೈಡ್ರಾಕ್ಸೈಡ್ ಆಗ್ತದೆ. ಹೈಡ್ರಾಕ್ಸೈಡ್ ಅಂತ ಹೇಳಿದ ತಕ್ಷಣ ನಮ್ಗೆ ಯಾವುದು ನೆನಪಾಗ್ಬೇಕು? ಪ್ರತ್ಯಾಮ್ಲ ನೆನಪಾಗ್ಬೇಕು, ಆಯ್ತಾ. ಪ್ರತ್ಯಾಮ್ಲವಾಗಿ ಪರಿವರ್ತನೆ ಯಾಗ್ತದೆ. ಪೊಟ್ಯಾಷಿಯಂ ಮತ್ತು ಸೋಡಿಯಂನಂತಹ ಲೋಹಗಳು ಅತ್ಯಂತ ರಭಸವಾಗಿ ತಣ್ಣೀರಿನ ಜೊತೆಗೆ ಪ್ರತಿವರ್ತಿಸುತ್ತದೆ. ಸೋಡಿಯಂ ಮತ್ತು ಪೊಟ್ಯಾಸಿಯಂನಂತಹ ಪ್ರಕರಣದಲ್ಲಿ ಪ್ರತಿವರ್ತನೆಯು ಎಷ್ಟೊಂದು ತೀವ್ರ ಮತ್ತು ಬಹಿರುಷ್ಣಕವಾಗಿರುತ್ತದೆ ಎಂದರೆ ಬಿಡುಗಡೆಯಾದ ಹೈಡ್ರೋಜನ್ ಅನಿಲವು ತಕ್ಷಣವಾಗಿ ಹೊತ್ತಿಕೊಂಡು ಉರಿಯುತ್ತದೆ, ಆಯ್ತಾ. ಪೊಟ್ಯಾಸಿಯಂ ಮತ್ತು ಹೈಡ್ರೋಜನ್ ಏನಾಗ್ತದೆ, ಬೇಗ ಬೇಗ ನೀರು ನೀವು ನೀರಿಗೆ ಹಾಕಿದ ತಕ್ಷಣ ಅದೇನಾಗ್ತದೆ, ಪ್ರತಿವರ್ತನೆ ಪ್ರತಿವರ್ತಿಸ್ತದೆ, ಮತ್ತೆ ಅಲ್ಲಿಗೆ ಬೆಂಕಿ ಬರ್ತದೆ, ನಿಮ್ಗೆ ಬೆಂಕಿ ಕಾಣ್ಲಿಕ್ಕೆ ಸಿಗ್ತದೆ ಇಲ್ಲಿ, ಆಯ್ತಾ. ನೀರಿನೊಂದಿಗೆ ಕ್ಯಾಲ್ಸಿಯಂನ ವರ್ತನೆಯ ತೀವ್ರತೆ ಕಡಿಮೆ, ಅಂದ್ರೆ ನೀವು ನೀರಿಗೆ ಹಾಕಿದಾಗ ಅದು ಅಷ್ಟು ಬೇಗ ಅದನ್ನ ಏನಾಗುದಿಲ್ಲ, ರಿಯಾಕ್ಟ್ ಮಾಡುವುದಿಲ್ಲ. ಬಿಡುಗಡೆಯಾದ ಉಷ್ಣವು ಹೈಡ್ರೋಜನ್ ಹೊತ್ತಿಕೊಳ್ಳಲು ಸಾಕಾಗುವುದಿಲ್ಲ, ಆಯ್ತಾ, ಅದು ಅಷ್ಟು ಹೊತ್ತಿಕೊಳ್ಳಿಕ್ಕೆ ಆಗುದಿಲ್ಲ ಅದಕ್ಕೆ. ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲಲು ಪ್ರಾರಂಭಿಸುತ್ತದೆ, ಏಕೆಂದರೆ ಉತ್ಪತ್ತಿಯಾದ ಹೈಡ್ರೋಜನ್ ಅನಿಲಗಳ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಂಡಿರ್ತದೆ. ಅಂದ್ರೆ ನೀವು ಕ್ಯಾಲ್ಸಿಯಂ ಅನ್ನ ಹಾಕಿದಾಗ ಅಲ್ಲಿ ಏನಾಯ್ತು, ಬೆಂಕಿ ಹೊತ್ತಿಕೊಂಡಿತ್ತು, ಎಲ್ಲಿ? ಸೋಡಿಯಂ ಮತ್ತು ಪೊಟ್ಯಾಷಿಯಂ ಅಲ್ಲಿ. ಆದ್ರೆ ಕ್ಯಾಲ್ಸಿಯಂ ನೀರಿನ ಮೇಲೆ ತೇಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಯಾಕೆ? ಹೈಡ್ರೋಜನ್ ಅನಿಲಗಳು ಅದರ ಮೇಲ್ಮೈಯಲ್ಲಿ ಗುಳ್ಳೆಗಳನ್ನ ಉಂಟು ಮಾಡ್ತದೆ, ಈ ಗುಳ್ಳೆಗಳು ಅದನ್ನ ತೇಲಿಕ್ಕೆ ಸಹಾಯ ಮಾಡ್ತದೆ. ತಣ್ಣೀರಿನೊಂದಿಗೆ ಮೆಗ್ನೀಷಿಯಂ ಪ್ರತಿವರ್ತಿಸುವುದಿಲ್ಲ, ಬಿಸಿ ನೀರಿನೊಂದಿಗೆ ಪ್ರತಿವರ್ತಿಸಿ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಬಿಡುಗಡೆ ಮಾಡ್ತದೆ.
ಹೈಡ್ರೋಜನ್ ಅನಿಲದ ಗುಳ್ಳೆಗಳು ಲೋಹದ ಮೇಲ್ಮೈಗೆ ಅಂಟಿಕೊಳ್ಳುವ ಕಾರಣ ಇನ್ನು ಇದು ಕೂಡ ನೀರಿನ ಮೇಲೆ ತೇಲಲು ಪ್ರಾರಂಭ ಮಾಡ್ತದೆ. ಅಲ್ಯೂಮಿನಿಯಂ, ಕಬ್ಬಿಣ, ಸತುವಿನಂತಹ ಲೋಹಗಳು ತಣ್ಣನೆ ಅಥವಾ ಬಿಸಿ ನೀರಿನ ಜೊತೆಗೆ ಪ್ರತಿವರ್ತಿಸುವುದಿಲ್ಲ, ಆದರೆ ಹಬೆಯ ಜೊತೆಗೆ ಪ್ರತಿವರ್ತಿಸಿ ಲೋಹದ ಆಕ್ಸೈಡ್ ಮತ್ತು ಹೈಡ್ರೋಜನ್ ಅನ್ನ ಉಂಟು ಮಾಡ್ತದೆ. ಯಾವುದೆಲ್ಲ? ಅಲ್ಯೂಮಿನಿಯಂ, ಕಬ್ಬಿಣ, ಸತು, A L F E Z N, ಆಯ್ತಾ? ಮತ್ತೆ ಕೆಲವು ಲೋಹಗಳಿದೆ, ಸೀಸ, ತಾಮ್ರ, ಬೆಳ್ಳಿ, ಚಿನ್ನ, ಇವು ನೀರಿನ ಯಾವುದ್ರಲ್ಲಿ ಕೂಡ ಅದು ವರ್ತಿಸುವುದಿಲ್ಲ. ನೀವು ನೋಡಿರ್ಬೋದು, ನೀವು ಬಿಸಿ ಬಿಸಿ ನೀರಿಗೆ ನಿಮ್ಮ ಬಂಗಾರ ಹಾಕಿ ಏನಾಗುದಿಲ್ಲ, ಆಯ್ತಾ? ಬೆಳ್ಳಿ ಕೂಡ ಏನಾಗುದಿಲ್ಲ. ಸೊ ಇದು ನೀರಿನೊಟ್ಟಿಗೆ ಅಷ್ಟು ಬೇಗ ವರ್ತಿಸುವುದಿಲ್ಲ ಅಂತ ಹೇಳ್ತಾರೆ. ನಾನೀಗ ನಿಮ್ಗೊಂದು ತೋರಿಸ್ತೇನೆ ನೋಡಿ. ನಿಮ್ಗೆ ಎರಡು ಚಿತ್ರ ಕಾಣ್ತಾ ಉಂಟಲ್ವಾ? ಇದು ನೋಡಿ, ಇಲ್ಲಿ ಬೆಂಕಿ ಹೊತ್ತಿಕೊಂಡಿದಲ್ಲ, ಇದು ಪೊಟ್ಯಾಸಿಯಂನದು, ಆಯ್ತಾ? ಪೊಟ್ಯಾಸಿಯಂ ಲೋಹಗಳು ನೀರಿನಲ್ಲಿ ವರ್ತಿಸಿದಾಗ, ಲೋಹಗಳು ನೀರಿನಲ್ಲಿ ವರ್ತಿಸಿದಾಗ ಇದು ಕಾಣ್ತದಲ್ಲ, ಇದು ಪೊಟ್ಯಾಸಿಯಂ, ಆಯ್ತಾ? ನೋಡಿ ಬೆಂಕಿ ಕಂಡಿತು ಅಲ್ವಾ? ಇದು ನೋಡಿ ಲಿಥಿಯಂ, ಲಿಥಿಯಂ ಇದು ನೀರಿನಲ್ಲಿ ತೇಲ್ತಾ ಉಂಟು. ಇದರಲ್ಲಿ ಗುಳ್ಳೆ ಗುಳ್ಳೆ ಕಾಣ್ತಾ ಉಂಟಾ? ಹಾಗಾಗಿ ಇದೇನಾಗ್ತಾ ಉಂಟು, ನೀರಿನಲ್ಲಿ ತೇಲ್ತಾ ಉಂಟು. ಸೊ ಲೋಹಗಳು ನೀರಿನಲ್ಲಿ ಹೇಗೆ ವರ್ತಿಸ್ತದೆ? ಮೊದಲಿಗೆ ಲೋಹ ನೀರಿನಲ್ಲಿ ವರ್ತಿಸಿದಾಗ ನೀರು, ಆಯ್ತಾ, ಲೋಹದ ಆಕ್ಸೈಡ್ ಉಂಟಾಗ್ತದೆ, ಆಯ್ತಾ? ಏನಾಗ್ತದೆ? ಲೋಹದ ಆಕ್ಸೈಡ್ ಉಂಟಾಗ್ತದೆ. ಅದ್ರೊಟ್ಟಿಗೆ ಯಾವುದ್ರ ಗುಳ್ಳೆ ನಿಮ್ಗೆ ಕಾಣ್ಲಿಕ್ಕೆ ಸಿಗುವಂತಹದ್ದು? ಹೈಡ್ರೋಜನ್ ನ ಗುಳ್ಳೆ, ಅಂದ್ರೆ ಹೈಡ್ರೋಜನ್ ಅನಿಲ ಉಂಟಾಗ್ತದೆ, ಆಯ್ತಾ? ಹೀಗೆ ಮೇಲೆ ಮೇಲೆ ಆರೋ ಹಾಕಿದ್ರೆ ಅನಿಲ ಬಿಡುಗಡೆ ಆಯ್ತು ಅಂತ. ಈ ಲೋಹದ ಆಕ್ಸೈಡ್ ಏನಾಗ್ತದೆ ಕೊನೆಗೆ? ಈ ಲೋಹದ ಆಕ್ಸೈಡ್ ನೀರಿನಲ್ಲಿ ಕರಗ್ತದೆ. ನೀರು ಹಾಕಿರ್ತಾರಲ್ವ, ನೀರಿನಲ್ವಲ್ವ ನಾವು ಹಾಕುದು, ನೀರಿನಲ್ಲಿ ಕರಗಿ ಲೋಹದ ಹೈಡ್ರಾಕ್ಸೈಡ್ ಉಂಟಾಗ್ತದೆ, ಆಯ್ತಾ? ಲೋಹದ ಏನಾಗ್ತದೆ? ಹೈಡ್ರಾಕ್ಸೈಡ್ ಉಂಟಾಗ್ತದೆ. ಮೊದಲಿಗೆ ನೀವು ಎಂ ಜಿ ಅನ್ನೇ ತಗೊಳ್ಳಿ. ಎಂ ಜಿ ಅಂತ ಹೇಳಿದ್ರೆ ಮೆಗ್ನೀಷಿಯಂ. ಅದನ್ನ ನೀರಿಗೆ ಹಾಕಿದಾಗ ಮೊದಲಿಗೆ ನಮ್ಗೆ ಸಿಗುವಂತಹದ್ದು ಎಂ ಜಿ ಒ ಮತ್ತೆ ಹೈಡ್ರೋಜನ್ ಗ್ಯಾಸ್. ಈ ಎಂ ಜಿ ಒ ಏನಾಗ್ತದೆ? ಪುನಃ ನೀರಿನಲ್ಲಿ ಇದು ಕರಗ್ತದೆ. ನಮಗೆ ಮತ್ತೆ ಸಿಗುವಂತಹದ್ದು M G O H two, ಆಯ್ತಾ? M G O H two ಲೋಹದ ಹೈಡ್ರಾಕ್ಸೈಡ್ ಬಿಡುಗಡೆಯಾಗುವಂತಹದ್ದು. ಕೆಲವೊಂದು ಲೋಹಗಳು ನೀರಿನಲ್ಲಿ ಕರಗ್ತದೆ, ಕೆಲವೊಂದು ಲೋಹಗಳಿಗೆ ಬೆಂಕಿ ಹೊತ್ತಿಕೊಳ್ತದೆ. ಯಾವುದೆಲ್ಲ ಬೆಂಕಿ ಹೊತ್ತಿಕೊಳ್ಳುವಂತಹದ್ದು? ಪೊಟ್ಯಾಸಿಯಂ ಮತ್ತು ಸೋಡಿಯಂ, ಆಯ್ತಾ? ಸೋಡಿಯಂ ಬೆಂಕಿ ಹೊತ್ತಿಕೊಳ್ತದೆ ಅಂದ್ರೆ ಯಾಕೆ ಹೇಳಿದ್ರೆ ಬೇಗ, ಅಂದ್ರೆ ಅದರ ಕ್ರಿಯಾಶೀಲತೆ ತುಂಬಾ ಹೆಚ್ಚು. ಹಾಗೆ ಯಾವುದು ನೀರಿನಲ್ಲಿ ವರ್ತಿಸುವುದಿಲ್ಲ ಅಂದ್ರೆ ಬಿಸಿ ನೀರಿನಲ್ಲಿ ವರ್ತಿಸುವಂತಹದ್ದು ಯಾವುದೆಲ್ಲ? ಮೆಗ್ನೀಷಿಯಂ ಆಯ್ತಾ? ಮೆಗ್ನೀಷಿಯಂ ಬಿಸಿ ನೀರಿನಲ್ಲಿ ವರ್ತಿಸ್ತದೆ. ಹಾಗೆ ಹಬೆಯಲ್ಲಿ ವರ್ತಿಸುವುದು ಯಾವುದೆಲ್ಲ? ಕಬ್ಬಿಣ, ಸತು ಮತ್ತು ಅಲ್ಯೂಮಿನಿಯಂ ಹಬೆ, ಹಬೆಯೊಂದಿಗೆ ವರ್ತಿಸುವಂತಹದ್ದು. ಬರಿತೇನೆ ಬೇಕಾದ್ರೆ. ಹಬೆಯಲ್ಲಿ ವರ್ತಿಸುವಂತಹದ್ದು ಕಬ್ಬಿಣ, F E A L Z N. ಬಿಸಿ ನೀರಿನೊಂದಿಗೆ ವರ್ತಿಸುವಂತಹದ್ದು ಯಾವುದು? M G. Normal ನೀರಿನೊಂದಿಗೆ, ತಣ್ಣೀರಿನೊಂದಿಗೆ ವರ್ತಿಸುವಂತಹದ್ದು ಯಾವುದು? N A K C A L ಆಯ್ತಾ? ಮತ್ತೆ ನೀರಿನಲ್ಲಿ ವರ್ತಿಸುವುದೇ ಇಲ್ಲ, ನೀರಿನಲ್ಲಿ ವರ್ತಿಸುವುದೇ ಇಲ್ಲ ಯಾವುದೆಲ್ಲ? ಬೆಳ್ಳಿ ಎ ಜಿ ಹೇಳ್ತೇವೆ, ಬಂಗಾರ ಎ ಯು ಹೇಳ್ತೇವೆ, ಹಾಗೆಯೇ ಸಿ you copper ಅಂದ್ರೆ ತಾಮ್ರ ಆಯ್ತಾ? ಮತ್ತೆ ಪ್ಲಾಟಿನಂ ಕೂಡ ಬರಿಬಹುದು. ಇದು ನೀರಿನಲ್ಲಿ ವರ್ತಿಸುವುದೇ ಇಲ್ಲ. ಅರ್ಥ ಆಯ್ತಾ ನಿಮಗೆ? ಇಷ್ಟು ಅರ್ಥ ಆಯ್ತು ಅಂತ ಹೇಳಿ ಭಾವಿಸ್ತೇನೆ. ಇವತ್ತಿನ ತರಗತಿಯಲ್ಲಿ ನಾವು ಎಷ್ಟನ್ನ ಕಲ್ತಿದ್ದೇವೆ? ಎರಡು ರಿಯಾಕ್ಷನ್ಸ್ಗಳನ್ನ, ಅಂದ್ರೆ ಎರಡು ಆ, ಪ್ರತಿಕ್ರಿಯೆಗಳನ್ನ ಕಲ್ತಿದ್ದೇವೆ. ಒಂದು ಆಕ್ಸಿಜನ್ನ ಒಂದಿಗೆ, ಆಕ್ಸಿಜನ್ ಒಂದಿಗೆ ವರ್ತಿಸಿದಾಗ ಹೇಗಿರ್ತದೆ ಅನ್ನೋದು, ಮತ್ತೊಂದು ಮತ್ತೊಂದು ಗಾಳಿಯಲ್ಲಿ ವರ್ತಿಸಿದಾಗ ಹೇಗಿರ್ತದೆ ಅನ್ನೋದನ್ನ ನಾವು ಕಲ್ತ್ವಿ ಅಲ್ವಾ? ಇವತ್ತಿನ ತರಗತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಗೆ ಏನ್ ಮಾಡ್ಬೇಕಂತ ಹೇಳಿ ಗೊತ್ತಿದೆ. ಏನ್ ಮಾಡ್ಬೇಕು? ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಬೇಕು. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಆ, ತಿಳಿಸಿ ನಮ್ಗೆ ಕೂಡ, ನನ್ಗೆ ಖುಷಿ ಆಗ್ತದೆ. ನೀವು ಚೆನ್ನಾಗಿದೆ ಅಂತ ಹೇಳಿದ್ರೆ ನನಗೆ ಕೂಡ ಒಂದು ಹುಮ್ಮಸ್ಸು ಬರ್ತದೆ. ಸೊ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಆ, ಧನ್ಯವಾದಗಳು ಇವತ್ತಿನ ತರಗತಿಗೆ. ಬಾಯ್ ಬಾಯ್ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಸಿಗೋಣ. ಬಾಯ್ ಬಾಯ್.